Hi hello everyone, welcome back to our channel. So ನೋಡ್ತಾ ಇದ್ದೀರಾ ಅಲ್ವಾ, ಇದು ನಮ್ಮೂರಿನ ಕಾಳಮ್ಮ ದೇವಿಯ ಹಬ್ಬ. ಸೊ ದೇವರು ಊರಲ್ಲಿ ಮೆರವಣಿಗೆ ಹೊರಟು ಆಮೇಲೆ ದೇವಸ್ಥಾನದ ಹತ್ರ ಹೋಗುತ್ತೆ. ಸೊ ಅದಕ್ಕೂ ಮುಂಚೆ ನಮ್ಮನೆ ರೋಡಲ್ಲಿ ಬಂದಾಗ ಕಾಲು ತೊಳಿತೀವಿ. ಸೊ ಎಲ್ಲರೂ ಹಾಗೆ ಮಾಡ್ತಾರೆ, ಅವ್ರವ್ರ ಮನೆ ಹತ್ರ ಬಂದಾಗ ಕಾಲು ತೊಳೆದು. ಸೊ ನಾನು ಕೂಡ ಈಗ ಅದನ್ನೇ ಮಾಡ್ತಾ ಇದ್ದೀನಿ. ಸೊ ಕಾಲು ತೊಳೆದು ಆದಮೇಲೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಟೆಂಪಲ್ ಹತ್ರ ಹೋಗಬೇಕು, ಹೋಗ್ತಾ ಇದ್ದೀವಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳೆ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ರೀತಿ ಸಪೋರ್ಟ್ನ ಈ ಚಾನಲ್ಗೂ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹೋಗ್ತಾ ಇದ್ದೀವಿ ಇವಾಗ ದೇವ್ರ ಹಿಂದೆಯೇ. ದೇವರು ಬರ್ತಾ ಇದ್ದ ಹಾಗೇ ದೇವರು ಮಾರಮ್ಮ ದೇವಸ್ಥಾನದಿಂದ ಆಮೇಲೆ ಕಾಳಮ್ಮ ದೇವಸ್ಥಾನದ ಹತ್ರ ಬರುತ್ತೆ. ಸೊ ಆ ದೇವರಿಂದನೇ ಅಲ್ಲಿ ಯಾವ್ಯಾವ ಮನೆ ಇದೆ ಅವರೆಲ್ಲರೂ ಕೂಡ ಹೊರಟು ಬರ್ತಾರೆ. ಸೊ ಹೋಗ್ತಾ ಇದ್ದೀನಿ ನಾನು ಕೂಡ. ನನ್ನ ಮಗಳು ಬೇರೆ ಆಟ ಮಾಡ್ತಿದ್ಲು, ಫುಲ್ಲು ಸೆಕೆ ಬೇರೆ, ಸ್ಯಾರಿ ಹಾಕ್ಕೊಂಡ್ಬಿಟ್ಟು. ಆಮೇಲೆ ಇವತ್ತು ಯಾಕೆ ಎಲ್ಲರೂ ಹೀಗೆ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಪಾತ್ರೆನ ಅಂತ ಗೊತ್ತಾಗ್ತಾ ಇಲ್ಲ ನಿಮಗೆ. ಹೇಳ್ತಾ ಹೋಗ್ತೀನಿ, ಕೊನೆ ತನಕ ವೀಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ. ನಮ್ಮೂರಲ್ಲಿ ಬೇರೆ ಬೇರೆ ರೀತಿ, ಎಲ್ಲರ ಊರಲ್ಲೂ ಬೇರೆ ಬೇರೆ ರೀತಿ ಹಬ್ಬಗಳನ್ನ ಮಾಡ್ತಾರೆ. ಸೊ ಹಾಗೆಯೇ ನಮ್ಮ ಊರಲ್ಲೂ ಕೂಡ ಸ್ಪೆಷಲ್ಲಾಗಿ ಬೇರೆ ರೀತಿಯೇ ಹಬ್ಬ ನಡೆಯುತ್ತೆ. ನಿಮ್ಮೂರಲ್ಲೂ ನಿಮ್ಮ ಆ ರೀತಿ ನಡೆದಿರ್ಬೋದು, ಬಟ್ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮೂರಲ್ಲಿ ನಡೆಯೋದು ನಿಮಗೆ ಗೊತ್ತಿರಲ್ಲ ಅಂದ್ಕೊಂಡಿದ್ದೀನಿ. ಸೊ ದೇವಸ್ಥಾನದ ಹತ್ರ ಬಂದ್ವಿ. ಸೊ ದೇವಸ್ಥಾನದ ಹತ್ರ ಬಂದಮೇಲೆ ಮನೆಯಿಂದನೇ ಅಕ್ಕಿ ಹಿಟ್ಟು, ಬೆಲ್ಲದ ಪಾಕ ಎಲ್ಲನೂ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಬಂದಿರಬೇಕು. ಸೊ ದೇವಸ್ಥಾನದ ಹತ್ರ ಬಂದಾದಮೇಲೆ ಅಲ್ಲೇ ಕುತ್ಕೊಂಡು ತಂಬಿಟ್ಟನ್ನ ಕಲಸಿ ದೇವ್ರಿಗೆ ಪೂಜೆಗೆ ಕೊಡಬೇಕು. ಇದೇ ರೀತಿ ಮಾಡೋದು. ಬೇರೆ ಹಬ್ಬಗಳಲ್ಲಿ ನಾವು ಅಕ್ಕಿ ಹುರಿದು ಮಿಲ್ ಮಾಡಿಸ್ಕೊಂಡು ಬಂದು ಅದಕ್ಕೆ ಏನೇನೋ ಹಾಕಿ ತಂಬಿಟ್ಟನ್ನ ಮಾಡುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಈ ರೀತಿ ಜಸ್ಟ್ ನಾರ್ಮಲ್ ಅಕ್ಕಿನ ನಾವು ಮಿಲ್ ಮಾಡಿಸಿ ಬೆಲ್ಲ ಪಾಕ ಎಲ್ಲ ಮನೇಲೇ ರೆಡಿ ಮಾಡ್ಕೊಂಡು ಬಂದು ಇಲ್ಲಿ ಮಾಡೋವಂಥದ್ದು I think ಯಾರಿಗೂ ಗೊತ್ತಿರಲ್ಲ ಅನ್ಕೋತೀನಿ. ವೀಡಿಯೋ ಸರಿಗೆ ಬಂದಿಲ್ಲ, ಬೇಜಾರು ಮಾಡ್ಕೋಬೇಡಿ. ನನ್ನ ಮಗ ಮಾಡ್ತಾಯಿದ್ದ ವೀಡಿಯೋನ, ಸೊ ಅದು ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ಸೊ ಎಲ್ಲರೂ ಕೂಡ ಪ್ರತಿಯೊಬ್ಬ ಮನೆಯವರು ಕೂಡ ಇಲ್ಲೇ ಬಂದು ತಂಬಿಟ್ಟನ್ನ ಮಾಡ್ತಾಯಿದ್ದಾರೆ. ಸೊ ಇದಾದಮೇಲೆ ಮರಿಯೆಲ್ಲ ಕುಯ್ತಾರೆ. ಸೊ ಅದಾದಮೇಲೆ ಆ ಮರಿಯನ್ನು ಕೂಡ ಇಲ್ಲೇ ಅಡುಗೆ ಮಾಡಬೇಕು. ಸೊ ಪೂಜೆಗೆ ಇದೇ ರೀತಿ ಕುತ್ಕೊಳ್ಳೋದು ನಮ್ಮೂರಲ್ಲಿ ಲೈನಿಗೆ ಒಬ್ಬೊಬ್ಬರೇ ಹೋಗಿ ಪೂಜೆ ಮಾಡಿಸೋದಕ್ಕೆ ತುಂಬ ಟೈಮ್ ಆಗುತ್ತೆ. ಸೊ ಒಬ್ಬೊಬ್ಬರೇ ಹೋಗಿ ಒಳಗಡೆ ಎಲ್ಲ ಪೂಜೆ ಮಾಡಿಸಲ್ಲ, ಈ ರೀತಿ ಲೈನಾಗಿ ಪೂಜೆ ಸಾಮಾನೆಲ್ಲ ಇಟ್ಬಿಟ್ಟು ಕೂತ್ಕೊಂಡ್ಬಿಡ್ತಾರೆ. ಅವರೇ ನಮ್ಮ ಹತ್ರಕ್ಕೆ ಬಂದು ಎಲ್ಲನೂ ಎತ್ಕೊಂಡು ಹೋಗಿ ಪೂಜೆ ಮಾಡ್ತಾರೆ. ಸೊ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ ಎಲ್ಲರೂ, ನೋಡ್ತಾ ಇರಬಹುದು ನೀವು, ತಂಬಿಟ್ಟನ್ನ ಕಲಿಸ್ತಾ ಇದ್ದಾರೆ. ಸೊ ಇದಾದಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಆಲ್ರೆಡಿ ಮನೆಯಿಂದನೇ ಖಾರ ಎಲ್ಲ ಆಡಿಸ್ಕೊಂಡು ಏನು ಮಾಡಬೇಕು ಅಂದ್ಕೊಂಡಿರ್ತಾರೆ, ಅದಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಮನೆಯಲ್ಲೇ ಆಲ್ರೆಡಿ ರೆಡಿ ಮಾಡ್ಕೊಂಡು ಬಂದಿರ್ತಾರೆ. ಸೊ ನೋಡ್ತಾ ಇದ್ದಾರೆ ತಂಬಿಟ್ಟು ಮಾಡೋದನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತ.
ಸೊ ಕಾಳಮ್ಮ ದೇವಿ ನಿಮಗೆ ಕಾಣಿಸ್ತಾ ಇದ್ದಾಳೆ ಅಂದ್ಕೊಂಡಿದ್ದೀನಿ. ಫೋನಲ್ಲಿ ಕ್ಲಾರಿಟಿ ಇಲ್ಲ ಸ್ವಲ್ಪ, ನಾನು ತುಂಬ ದೂರ ಬೇರೆ ಕೂತಿದ್ದೆ. ಸೊ ಝೂಮ್ ಮಾಡಿ ತೆಗ್ದಿದ್ದೀನಿ. ಮಕ್ಳುಗಳಿಗೆಲ್ಲ ಫುಲ್ಲು ಹಬ್ಬನೇ, ನಮಗೂ ಹಬ್ಬನೇ, ಮಕ್ಳುಗಳಿಗಂತೂ ಇದ್ದಿದ್ದು ಹಬ್ಬ. ಸೊ ಕಾಯಿ ಹೊಡಿಯೋದಕ್ಕೆ ಅಂತ ಮಧ್ಯ ಕಾಯಿ ಹೊಡಿಯೋದೆಲ್ಲ ತಂದಿಟ್ಟಿದ್ದಾರೆ. ಸೊ ದೇವರು ಬಂದಿದೆ, ನೋಡ್ತಾ ಇರ್ಬೋದು ಇವಾಗ ಕಾಳಮ್ಮ. ಸೊ ಶಾರ್ಟ್ಸಲ್ಲೂ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಎಲ್ಲನೂ ಕೂಡ ನೋಡಬಹುದು ನೀವು. ಸೊ ಇವ್ರಿಗೆ ರೆಗ್ಯುಲರಾಗಿ ಬರ್ತಾ ಇರುತ್ತೆ ಪ್ರತಿ ಹಬ್ಬದಲ್ಲೂ ಕೂಡ. ನೋಡೋದಕ್ಕೆ ಇದು ಮೆಸ್ಮರೈಸಿಂಗ್ ಆಗಿರುತ್ತೆ, ನೋಡ್ತಾ ಇರ್ಬೋದು ನೀವು ದೇವಸ್ಥಾನದೊಳಗಡೆ. ಆ್ಯಂಡ್ ಹಾಗೆಯೇ ದೇವರು ಈಚೆನೂ ಕೂಡ ಬರುತ್ತೆ. ನಾನು ಯಾವತ್ತೂ ಕೂಡ ದೇವರು ಆಚೆ ಬಂದಿರೋದನ್ನ ನೋಡೇ ಇರಲಿಲ್ಲ. ನನ್ನ ಮಗಳು ಬೇರೆ ಹಠ ಮಾಡ್ತಿದ್ಲು, ನಾನು ವೀಡಿಯೋನೂ ಕೂಡ ಸರಿಯಾಗಿ ಮಾಡೋದಕ್ಕಾಗಲಿಲ್ಲ. ನನ್ನ ಮಗ ನಾನು ಮಾಡ್ತೀನಿ ಕೊಡು ಅಂತ ಹೇಳ್ತಿದ್ದ, ಬಟ್ ಅವ್ನ ಕೈಲಿ ಕೊಟ್ಟರೆ ವೀಡಿಯೋ ಸರಿಯಾಗಿ ಆಗಲ್ಲ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೆ. ನೋಡ್ತಾಯಿದ್ದೀರಾ ದೇವ್ರು ಬಂದಿದೆ, ಕಾಳಮ್ಮ ದೇವರು ಅವ್ರ ಮೇಲೆ. ಸೊ ನಮ್ಮೂರಲ್ಲಿ ಪ್ರತಿ ವರ್ಷವೂ ಕೂಡ ಹೀಗೆ ಆಗುತ್ತೆ. ಸೊ ದೇವರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವ್ರ ಮೈ ಮೇಲಿಂದ ಹೊರಟೋಗುತ್ತೆ. ಸೊ ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ನೋಡಿ, ಹೂವು ಎಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ. ಅವರೇ ಮುಂದಕ್ಕೆ ಬಂದು ಎಲ್ಲನೂ ಎತ್ಕೊಂಡು ಹೋಗ್ತಾರೆ. ಪೂಜೆ ಸಾಮಾನೇನು ಎಲ್ಲನೂ ಪರ್ಟಿಕ್ಯುಲರಾಗಿ ಒಂದೊಂದನ್ನೇ ಒಂದೊಂದನ್ನೇ ತೊಗೊಂಡು ಹೋಗಲ್ಲ ಒಳಗಡೆಗೆ. ಸೊ ಬಂದುಬಿಟ್ಟು ಅವರೇ ಈ ಕುಕ್ಕೆ, ದೊಡ್ಡ ದೊಡ್ಡ ಪಾತ್ರೆಗಳು, ಬಕೆಟು ಎಲ್ಲನೂ ತೊಗೊಂಡೋಗಿ ಫಸ್ಟ್ ರೌಂಡಲ್ಲಿ ಹೂವು ಎಲ್ಲ ಎತ್ಕೊಂಡು ಹೊರಟೋಗ್ಬಿಡ್ತಾರೆ. ಆಮೇಲೆ ಅರಿಶಿನ ಕುಂಕುಮ ಗಂಧಕಡ್ಡಿ ಎಲ್ಲ ಒಂದ್ಸಲ ಎತ್ಕೊಂಡು ಹೊರಟೋಗ್ಬಿಡ್ತಾರೆ. ಆಮೇಲೆ ಒಬ್ಬರು ಕಾಯಿ ಹೊಡಿಯೋದಕ್ಕೆ ಬರ್ತಾರೆ, ಒಬ್ಬರು ಬಾಳೆಹಣ್ಣು ಮುರಿಯೋದಕ್ಕೆ ಬರ್ತಾರೆ, ಆಮೇಲೆ ತಂಬಿಟ್ಟನ್ನ ಮುರ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಬರ್ತಾರೆ. ಹೀಗೆ ಎಲ್ಲದನ್ನು ಮಾಡೋದಕ್ಕೂ ಕೂಡ ಒಬ್ಬೊಬ್ಬರು ಒಬ್ಬೊಬ್ಬರು ಬರ್ತಾರೆ. ಇನ್ನೂ ದೇವರು ಹೋಗಿಲ್ಲ, ಆಗಲೇ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಹೂವು ಎತ್ಕೊಳ್ಳೋಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ, ಮಕ್ಳುಗಳೇ ಎಲ್ಲನೂ ಮಾಡ್ತಾಯಿದ್ದಾರೆ. ಸೊ ಅರಿಶಿನ ಕುಂಕುಮ ಗಂಧಕಡ್ಡಿ ಎಲ್ಲ ಎತ್ಕೋತಾ ಇದ್ದಾರೆ. ಸೊ ಸಿಂಗಲ್ ತಂಬಿಟ್ಟು ನಾವು ಮಾಡಿರೋದು. ಎಲ್ಲರೂ ಸೇಮ್ ಪ್ರೊಸೀಜರ್ನೇ ಫಾಲೋ ಮಾಡೋದಿಲ್ಲಿ. ಕೆಲವೊಬ್ಬರು ಮಾಡೋಕ್ಕಾಗಲ್ಲ ತಂಬಿಟ್ಟನ್ನ ಇಲ್ಲಿ ಬಂದು ಅಂತ ಹೇಳೋರು ತಂಬಿಟ್ಟೇನೂ ಮಾಡೋದಿಲ್ಲ. ಅರ್ಧಂಬರ್ಧ ಎಳ್ನೀರನ್ನೆಲ್ಲ ಚೆಲ್ಬಿಟ್ಟು ಕಾಯಿ ಹೊಡಿತಾರೆ ಪ್ರತಿ ಸಲಿನೂ. ಈ ಮಕ್ಳುಗಳೇ, ಚಿಕ್ಕ ಪುಟ್ಟ ಮಕ್ಳುಗಳು ಬಂದ್ಬಿಟ್ಟು ನಿಂತ್ಕೊಬಿಟ್ಟು ಕಾಯಿನ ಸರಿಯಾಗಿ ಹೊಡಿಯಲ್ಲ, ಬೇರೆ ಬೇರೆಯವ್ರ ಕಾಯಿನ ಬೇರೆ ಬೇರೆಯವ್ರಿಗೆ ತಟ್ಟೆಗೆ ಹಾಕ್ಬಿಟ್ಟು ಮಿಕ್ಸಪ್ ಮಾಡಿಬಿಡ್ತಾರೆ ಎಲ್ಲನೂ. ಹೀಗೆ ಮಾಡ್ತಾರೆ ಪ್ರತಿ ಹಬ್ಬದಲ್ಲೂ. ದೊಡ್ಡವ್ರಿಗಿಂತ ಮಕ್ಕಳು ಇನ್ವಾಲ್ವ್ಮೆಂಟೇ ಜಾಸ್ತಿ ಇರುತ್ತೆ ಪ್ರತಿಯೊಂದು ಹಬ್ಬದಲ್ಲೂ. ಹೀಗೇ ನಮ್ಮೂರಲ್ಲಿ ಪ್ರತಿ ಹಬ್ಬನೂ ಕೂಡ ಮಾಡೋದು. ಮಾರಮ್ಮನ ಹಬ್ಬ ಆಗಿರ್ಬೋದು, ಈ ಕಾಳಮ್ಮ ಹಬ್ಬ ಆಗಿರ್ಬೋದು, ಚಾಮುಂಡೇಶ್ವರಿ ಹಬ್ಬ ಆಗಿರಬಹುದು, ಇನ್ನು ದೊಡ್ಡಮ್ಮ ತಾಯಿ ಹಬ್ಬ ಆಗಿರ್ಬೋದು, ಎಲ್ಲವನ್ನು ಕೂಡ ಇದೇ ರೀತಿ ಸೇಮ್ ಪ್ರೊಸೀಜರು. ದೇವಸ್ಥಾನದಿಂದ ಆಚೆ ಎಲ್ಲರೂ ಇಡೀ ಊರಿನ ಜನ ಎಲ್ಲ ಹೋಗಿ ಕೂತ್ಕೋತೀವಿ, ಪೂಜೆ ಸಾಮಾನ ಮುಂದೆ ಇಟ್ಕೊಂಡಿರ್ತೀವಿ. ಅವ್ರು ಬಂದು ಈ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ತಾರೆ. ನೋಡ್ತಾ ಇದ್ದೀರಾ ಕಾಯಿನ ಹೇಗೆ ಕಚ್ಚಾಡ್ಕೊಂಡು ಹೊಡಿತಾ ಇದ್ದಾರೆ ಅಂತ, ನಾನು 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 ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದಾರೆ. ಸೊ ಮಂಗಳಾರತಿ ಆಯಿತು, ಆಗ್ತಾಯಿದೆ ಈಗ. ಆಲ್ರೆಡಿ ಆಯಿತು, ಮಂಗಳಾರತಿ ತೊಗೊಂಡ್ವಿ. ಸೊ ಇವಾಗ ಪೂಜೆ ಎಲ್ಲ ಮುಗ್ದಾಯ್ತಲ್ಲ, ಮರಿಗಳನ್ನ ಕತ್ತರಿಸೋದಕ್ಕೆ ಅಂತ ತಂದು ಇಟ್ಕೊಂಡಿದ್ದಾರೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಅಡ್ಡ ಅಡ್ಡ ಬರ್ತಿದ್ದಾರೆ, ವಿಡಿಯೋ ಸರಿಗೆ ಮಾಡೋಕ್ಕಾಗಲಿಲ್ಲ.
ಒಂದೋ ಎರಡೋ ವೀಡಿಯೋ ಮಾಡ್ತಾರೆ, ಇವಳೇನು ಇಷ್ಟೊಂದು ವೀಡಿಯೋ ಮಾಡ್ತಿದ್ದಾಳೆ ಅಂತ ಪರ್ಟಿಕ್ಯುಲರಾಗಿ ಜನ ನನ್ನನ್ನೇ ನೋಡ್ತಾ ಇರ್ತಾರೆ ಯಾವಾಗ್ಲೂ. ಬಟ್ ನಾನು ಯೂಟ್ಯೂಬ್ಗೋಸ್ಕರ ಮಾಡ್ತಾಯಿದ್ದೀನಿ ಅನ್ನೋದು ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತು, ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಕೋಳಿ ಕಟ್ ಮಾಡೋರು ಕೋಳಿ ಕಟ್ ಮಾಡ್ತಾರೆ, ಕುರಿ ಮೇಕೆ ಅವರು ಏನೇನು ಹರಕೆ ಹಾಕ್ಕೊಂಡಿರ್ತಾರೆ ಅದನ್ನು ಕೊಯ್ತಾರೆ. ಸೊ ತೀರ್ಥ ಹಾಕಿಸ್ಕೊತಾ ಇದ್ದಾರೆ. ಸೊ ತೀರ್ಥ ಹಾಕಿಸ್ಕೊಂಡು ಆಮೇಲೆ ದೇವ್ರ ಮುಂದೆನೇ ಕಟ್ ಮಾಡಿಬಿಟ್ಟು ಇಲ್ಲೇ ತಲೆ ಇಡ್ತಾರೆ ಸ್ವಲ್ಪ ಹೊತ್ತು. ಅದಾದಮೇಲೆ ತಲೆನೂ ಕೂಡ ಎತ್ಕೊಂಡು ಹೊರ್ಟೋಗ್ತಾರೆ. ಅದಕ್ಕೂ ಕೂಡ ಕಾಂಪಿಟೇಷನು, ನಾನು ಫಸ್ಟು ಕಟ್ ಮಾಡಿ ಇಡ್ತೀನಿ ದೇವ್ರ ಮುಂದೆ ಅಂತ ಹೇಳಿ. ಈಗ ಏನೇನೋ ಮಾಡ್ತಾರೆ. ಸೊ ನೋಡ್ತಾ ಇದ್ದೀರಾ, ಅಡುಗೆಗೆ ರೆಡಿ ಮಾಡಿಕೊಂಡು ಅಡುಗೆನ ಮಾಡ್ತಾರೆ. ಇವಾಗ ಅವರು ಮಟನ್ನೆಲ್ಲ ಕಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇವರು ಬೇರೆ ಪ್ರೊಸೀಜರ್ ಏನಿದೆ ಅದು ಮಾಡ್ತಾರೆ. ಸೊ ನಾವು ಮನೆಗೆ ಬಂದ್ವಿ, ಇಡ್ಲಿ ಇತ್ತು, ನಾವು ಕೋಳಿ ಕಟ್ ಮಾಡಿದ್ವಿ. ಸೊ ನಾವು ಅಲ್ಲೇ ಏನು ಅಡುಗೆ ಮಾಡಲಿಲ್ಲ, ಮನೆಗೆ ಬಂದು ಮಾಡಿದ್ವಿ. ಸೊ ಮನೆಗೆ ಬಂದಮೇಲೆ ನನ್ನ ಮಗ ಇಡ್ಲಿ ಪಾತ್ರೆಗೇ ಸಾಂಬಾರು ಹಾಕಿಸ್ಕೊಂಡು ತಿಂತಾ ಇದ್ದಾನೆ. ಸೊ ಇದಾಗಿತ್ತು ನಮ್ಮ ಕಾಳಮ್ಮನ, ನಮ್ಮ ಊರಿನ ಕಾಳಮ್ಮನ ಹಬ್ಬದ ದಿನ. ಸೊ ಈ ವಿಡಿಯೋ ನಿಮಗೆ ನಮ್ಮ ಹಬ್ಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದೇ ಒಂದು ಲೈಕ್ ಕೊಟ್ಟು ಎಂಕರೇಜ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಏನಾದ್ರು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಸಪೋರ್ಟ್ ಮಾಡುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.